ಸೆಳೆವ ಸುಳಿಯೊಳಗೆ ಹದಿಮೂರನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಕತೆಗೆ ಹೋಗೋಣವಾ? ಬೆಳಗಾಗುತ್ತಲೇ ಆಕರ್ಷನಿಗೆ ಅನಾಯಾಳ ಇಮೇಲ್ ಸಿಕ್ಕಿತ್ತು. ಅದನ್ನು ನೋಡಿ ಬೆಚ್ಚಿಬಿದ್ದ. ಕೂಡಲೇ ಅವಳನ್ನು ಭೇಟಿಯಾಗಬೇಕು ಎನಿಸಿದರೂ ಮನೆಗೆ ಹೋಗುವುದು ಸರಿಯಲ್ಲ, ಕೆಲ ಅವಶ್ಯಕ ವಸ್ತುಗಳಿಗಾಗಿಯಾದರೂ ಅನಾಯ ಬರುತ್ತಾಳೆ ಎಂದು ಬೇಗನೆ ಆಫೀಸ್ಗೆ ಹೊರಟ. ಅನಾಯಾಳ ರಾಜೀನಾಮೆಯ ಕುರಿತು ವಿಸ್ಮಯ್ಗೆ ತಿಳಿದರೆ ಸುಮ್ಮನೆ ತಲೆಕೆಡಿಸಿಕೊಳ್ಳುವರು ಎನಿಸಿ ತಿಳಿಸಲಿಲ್ಲ. ಒಬ್ಬನೇ ಈ ವಿಷಯವನ್ನು ಸರಿಪಡಿಸಬೇಕು ಎಂದುಕೊಂಡ. ತಿಂಡಿ ಸಹ ತಿನ್ನದೆ ಓಡುತ್ತಾ ಆಫೀಸ್ ಕಡೆಗೆ ಹೊರಟ. ವಿಸ್ಮಯ್ ಮತ್ತು ಋತು ಇನ್ನೂ ಮುಖಾಮುಖಿಯಾಗಿರಲಿಲ್ಲ. ಋತು ತನ್ನದೇ ಯೋಚನಾ ಲಹರಿಯಲ್ಲಿ ಕಳೆದು ಹೋಗಿದ್ದಳು. ವಿಸ್ಮಯ್ ಸಹ ಹೇಗೆ ರಾಶಿಕಾಳ ಕ್ಷಮೆ ಪಡೆದು ಆಕರ್ಷ್ ಮತ್ತು ಅನಾಯಾರ ಮದುವೆ ಮಾಡಿಸಬೇಕು ಎಂದು ಯೋಚನೆಯಲ್ಲಿ ಮುಳುಗಿ ಹೋಗಿದ್ದ. ಋತು ತನ್ನ ತಲೆ ಕೊಡವಿಕೊಂಡು ಹೀಗೆ ಯೋಚಿಸುತ್ತಾ ಕುಳಿತುಕೊಳ್ಳುವುದಕ್ಕಿಂತ ಇದಕ್ಕೆಲ್ಲ ಪರಿಹಾರ ಹುಡುಕಬೇಕು ಎಂದು ನಿರ್ಧರಿಸಿ ತನ್ನ ಕೋಣೆಯಿಂದ ಹೊರಬಂದಳು. ಆಕರ್ಷ್ ಅದಾಗಲೇ ಹೊರಟು ಹೋದದ್ದು ಕೆಲಸದವರ ಮೂಲಕ ತಿಳಿಯಿತು. ವಿಸ್ಮಯ್ ಎಲ್ಲಿರಬಹುದು ಎಂದು ಹುಡುಕುತ್ತಾ ಬಂದಳು. ಅವನು ಮನೆಯ ಮುಂದಿರುವ ಉದ್ಯಾನವನದಲ್ಲಿ ಕುಳಿತು ಎತ್ತಲೋ ದೃಷ್ಟಿ ಹರಿಸಿದ್ದ. ಅವನ ಬಳಿ ಮೊದಲ ಬಾರಿಗೆ ಹೋಗಿ ಮಾತನಾಡಲು ನಿರ್ಧರಿಸಿದಳು. ಇಷ್ಟು ವರ್ಷ ತಮ್ಮ ಮಧ್ಯೆ ಏನೂ ಇರಲಿಲ್ಲ. ಆದರೀಗ ಏನು ಇರದ್ದನ್ನು ಬದಿಗೆ ಸರಿಸಿ ಏನಾದರೂ ಇರಲೇಬೇಕು ಎಂದು ನಿರ್ಧರಿಸಿದಳು. ಇತ್ತ ಆಫೀಸ್ಗೆ ಬಂದ ಆಕರ್ಷ್ ಅನಾಯಾಳ ದಾರಿ ನೋಡತೊಡಗಿದ. ಅದಾಗಲೇ ಬಂದು ಹೋಗಿರುವಳೋ ಎಂದು ಗಾಬರಿಯಾಗಿ ಎಲ್ಲರನ್ನೂ ವಿಚಾರಿಸಲು ಇನ್ನೂ ಅವಳು ಬಂದಿಲ್ಲ ಎಂಬ ಉತ್ತರ ಬಂದಾಗ ನಿಟ್ಟುಸಿರು ಬಿಟ್ಟ. ಇವತ್ತು ಅವಳು ತನಗೆ ಸಿಗದೆ ಹೋದರೆ ಮತ್ತೆ ತಾನವಳನ್ನು ಸಂಧಿಸಲು ಸಾಧ್ಯವಿಲ್ಲ ಎಂದೇ ಎನಿಸಿತು. ಅನಾಯ ಎಂದಿನಂತೆ ಸಹಜವಾಗಿ ಆಫೀಸ್ಗೆ ಬಂದವಳೆ ತನ್ನ ವಸ್ತುಗಳನ್ನು ತೆಗೆದುಕೊಂಡು ಎಚ್ ಆರ್ ವಿಭಾಗಕ್ಕೆ ಹೋಗಿ ತನ್ನ ರಾಜೀನಾಮೆ ಆದಷ್ಟು ಬೇಗ ಮನ್ನಿಸಿ ತನ್ನನ್ನು ಬಿಡುಗಡೆ ಮಾಡಿ ಬೇಕಾದ ಕಾಗದ ಪತ್ರಗಳನ್ನು ಕೊಡುವಂತೆ ಕೋರಿಕೆ ಇಟ್ಟಳು. ಅವಳು ಬರುತ್ತಲೇ ಮೊದಲು ತನ್ನನ್ನು ಭೇಟಿಯಾಗಲು ಕಳಿಸುವಂತೆ ಅದಾಗಲೇ ಆಕರ್ಷ್ ತಿಳಿಸಿದ್ದರಿಂದ ಅವಳಿಗೆ ಅದನ್ನೇ ಹೇಳಿದರು. ಆಕರ್ಷ್ನನ್ನು ಭೇಟಿಯಾಗಲು ಅನಾಯಾಳಿಗೆ ಇಷ್ಟವಿರಲಿಲ್ಲ. ಆದರೆ ಅವಳಿಗೆ ಅವನನ್ನು ಭೇಟಿಯಾಗದ ಹೊರತು ತನ್ನ ರಾಜೀನಾಮೆ ಅಂಗೀಕಾರ ಆಗದು ಎಂದು, ಹಾಗಾಗಿ ಒಲ್ಲದ ಮನದಿಂದಲೇ ಆಕರ್ಷ್ ಇದ್ದೆಡೆಗೆ ಹೊರಟಳು.
ಆಕರ್ಷ್ ಅನಾಯ ಬಂದದ್ದು ನೋಡಿ ಸಂತಸವಾದರೂ ಅವಳ ಬಾಡಿದ ಮುಖ ನೋಡಿ ಏನೆಂದು ಕೇಳುವ ಮೊದಲು ರಾಜೀನಾಮೆ ಕುರಿತು ಮಾತನಾಡಲು ಮುಂದಾದ. ಇದೇನು ಅನ್ಯ, ನೀನು ರಿಸೈನ್ ಮಾಡೋದಾ? ಯಾಕೆ ಅಂತ? ಅಂತಹದ್ದು ಇಲ್ಲಿ ನಿನಗೇನಾಗಿದೆ? ನಿನ್ನ ಸಂಬಳ, ಕೆಲಸ ಎಲ್ಲವೂ ಸರಿಯಾಗೇ ಇದೆಯಲ್ಲ? ಎಸ್, ನನಗೆ ಸಂಬಳ ಕೆಲಸದ ಬಗ್ಗೆ ಆಕ್ಷೇಪವಿಲ್ಲ. ಆದರೆ ನಾನು ಇಲ್ಲಿ ಕೆಲಸ ಮಾಡಲು ಸಾಧ್ಯವಿಲ್ಲ. ಹೆಚ್ಚು ಮಾತನಾಡಿ ವಾದ ಮಾಡಲು ನಾನು ಸಿದ್ಧಳಿಲ್ಲ. ನನ್ನನ್ನು ಆದಷ್ಟು ಬೇಗ ಬಿಡುಗಡೆ ಮಾಡಿ. ಅನ್ಯ, ಪ್ಲೀಸ್, ಯಾಕೆ ನಿರ್ಧಾರ? ಇಲ್ಲಿಯ ಕೆಲಸ ಬೇಡ ಅಂದರೆ ಓಕೆ, ಆದರೆ ಯಾಕೆ ಹೀಗೆ ಫಾರ್ಮಲ್ ಆಗಿ ಮಾತಾಡ್ತಿದ್ಯಾ? ಏನಾಯ್ತು ಅಂತ ಹೇಳು. ರಾಶಿಕಾ ಆಂಟಿ ಏನಾದರೂ ಹೇಳಿದ್ರಾ? ನನಗೆ ಯಾವುದನ್ನು ಮಾತನಾಡಲು ಇಷ್ಟವಿಲ್ಲ ಸರ್, ನಾನೀಗ ಹೊರಡ್ತೀನಿ. ಏಯ್, ಇಷ್ಟ ಬಂದ ಹಾಗೆ ಬರೋಕೆ, ಕಷ್ಟ ಆದಾಗ ಹೊರಡೋಕೆ ಇದೇನು ಛತ್ರ ಅಂತ ಅನ್ಕೊಂಡಿದ್ಯಾ? ನಿಲ್ಲೆ, ನಾನಿನ್ನು ಮಾತಾಡ್ತಾನೆ ಇದ್ದೀನಿ, ನೀನು ನೋಡಿದ್ರೆ ಹೋಗ್ತಿದೀಯಲ್ಲ ಎನ್ನುತ್ತಾ ಮುಂದೆ ಬಂದು ಅವಳ ಕೈ ಹಿಡಿದ. ಅನಾಯ ಅವನನ್ನು ದೀರ್ಘವಾಗಿ ನೋಡಿ, ನೋಡಿ ಸರ್, ನೀವು ನನಗೆ ಬಾಸ್ ಮಾತ್ರ, ನಾನು ನಿಮ್ಮ ಎಂಪ್ಲಾಯಿ, ಹೀಗೆಲ್ಲ ಅತಿಯಾದ ಸಲುಗೆಯಿಂದ ವರ್ತಿಸಬೇಡಿ ಎನ್ನುತ್ತಾ ತನ್ನ ಕೈ ಬಿಡಿಸಿಕೊಳ್ಳಲು ಮುಂದಾದಳು. ಆಕರ್ಷ್ ಅವಳ ಕೈ ಬಿಡದೆ ಇನ್ನಷ್ಟು ಸೆಳೆದುಕೊಂಡು ಗಟ್ಟಿಯಾಗಿ ಹಿಡಿದ. ಅನಾಯಾಳಿಗೆ ಕೋಪ ಬಂದು, ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗೋಲ್ವಾ, ನನಗೆ ಇಲ್ಲಿ ಇರೋಕಿಷ್ಟ ಇಲ್ಲ ಎಂದಳು. ಆಕರ್ಷ್ ಅನಾಯಾಳ ಎರಡು ತೋಳುಗಳನ್ನು ಹಿಡಿದುಕೊಂಡು, ಇಲ್ಲಿ ಕೆಲಸ ಕೆಲಸ ಇಷ್ಟ ಇಲ್ವಾ ಅಥವಾ ನಾನು ಇಷ್ಟ ಇಲ್ವೋ, ನೇರವಾಗಿ ಹೇಳು ಅನಾಯ ಎಂದ. ನೋಡಿ ಸರ್, ನನಗೆ ನೀವು ಹೀಗೆಲ್ಲ ನಡೆದುಕೊಂಡರೆ ಸರಿ ಬರಲ್ಲ, ದಯವಿಟ್ಟು ನನ್ನ ಹೋಗೋಗ್ಬಿಡಿ. ಅನ್ಯ, ಇದ್ದಕ್ಕಿದ್ದ ಹಾಗೆ ಏನಾಯ್ತೆ ನಿನಗೆ? ಮದುವೆ ಸಹ ಬೇಡ ಅಂದ್ರಂತೆ ಆಂಟಿ, ಈಗ ನೀನು ಹೀಗೆ ವರ್ತಿಸ್ತಿದೆಯಲ್ಲ, ಕಾರಣ ಆದರೂ ತಿಳಿಸು. ಆಕರ್ಷ್, ನಿನಗೆ ಗೊತ್ತು ನನ್ನ ಮಾಮ್ ಅದೆಷ್ಟು ಕಷ್ಟಪಟ್ಟರು ನನ್ನ ಬೆಳೆಸೋಕೆ ಅಂತ. ಸಮಾಜದಲ್ಲಿ ಒಂದು ಹೆಣ್ಣು ಗಂಡನಿಲ್ಲ ಎಂದರೂ ಅವನ ಹೆಸರು ಹೇಳಿಕೊಂಡಾದರೂ ಬದುಕಬಹುದು. ಆದರೆ ಹೆಸರೇ ತಿಳಿಯದ ವ್ಯಕ್ತಿಯ ಮಗುವಿನ ತಾಯಿಯಾಗಿ ಎಲ್ಲರ ಎದುರಿಗೆ ಬದುಕುವುದು ಅದೆಷ್ಟು ಕಷ್ಟ ಮತ್ತು ಆ ಮಗುನ ಸಮಾಜ ಹೇಗೆ ನೋಡುತ್ತದೆ ಎಂದು ನಿನಗೆ ಬಹುಶಃ ಗೊತ್ತಿಲ್ಲ. ಪ್ರತಿ ಹೆಜ್ಜೆಗೆ ನನ್ನಿಂದ ನೋವಾದರೂ ಮಾಮ್ ಅದನ್ನು ತೋರಿಸಿಕೊಳ್ಳದೆ ನನ್ನನ್ನು ಸರಿ ದಾರಿಗೆ ತಂದರು. ಈಗ ಅವರು ಈ ಮದುವೆ ಬೇಡ ಅಂತಿದ್ದಾರೆ ಅಂದರೆ ಬಲವಾದ ಕಾರಣ ಇರಲೇಬೇಕು. ಕಾರಣ ಏನಂತ ಕೆದಕಿ ಕೇಳಿ ಅವರಿಗೆ ಇನ್ನಷ್ಟು ಹಿಂಸೆ ಮಾಡಲಾರೆ. ಅದಾಗಲೇ ಸಾಕಷ್ಟು ನೋವು ನಾನು ಕೊಟ್ಟಾಗಿದೆ, ಇನ್ನು ನೋವನ್ನು ಕೊಡಲಾರೆ. ದಯವಿಟ್ಟು ಪರಿಸ್ಥಿತಿ ಅರ್ಥ ಮಾಡಿಕೊಂಡು ನನ್ನ ಹೋಗಲು ಬಿಡು. ಆಂಟಿ ಮದುವೆ ಏಕ ಬೇಡ ಅಂತಿದ್ದಾರೆ ಅಂತ ನನಗೆ ಗೊತ್ತು ಅನ್ಯ. ಹಾ, ನಿನಗೆ ಇನ್ನೊಂದು ವಿಷಯ ಗೊತ್ತಾ? ನನ್ನ ಡ್ಯಾಡ್ ಅಂದರೆ ನನ್ನ ಸೋದರ ಮಾವನೇ ನಿನ್ನ ಹೆತ್ತ ಅಪ್ಪ. ಇದನ್ನು ಡ್ಯಾಡ್ ನನಗೆ ಹೇಳಿದರು. ಆಂಟಿ ತಪ್ಪು ತಿಳಿದಿದ್ದಾರೆ, ನಾನು ಡ್ಯಾಡ್ನ ಮಗನೇ ಅಂತ. ಇರೋ ವಿಚಾರ ನಾವು ತಿಳಿಸೋಣ ಬಾ. ಆಕರ್ಷ್ನ ಮಾತಿನಿಂದ ಒಂದು ಕ್ಷಣ ಭ್ರಮೆ ಯಾವುದು, ವಾಸ್ತವ ಯಾವುದು ಎಂದು ಅರಿಯದೇ ಹೋದಳು. ಇಷ್ಟು ದಿನ ಯಾರು ತನ್ನ ಅಸ್ತಿತ್ವಕ್ಕೆ ಕಾರಣ ಎಂದು ಹುಡುಕುತ್ತಿದ್ದಳೋ ಇವತ್ತು ಆ ವ್ಯಕ್ತಿಯ ಬಗ್ಗೆ ತಿಳಿದರೂ ಮನದಲ್ಲಿ ಕೋಲಾಹಲ ಎದ್ದರೂ ಸಹ ವಿಸ್ಮಯ್ ನನ್ನ ತಂದೆಯ ಸ್ಥಾನದಲ್ಲಿ ನೋಡಲು ಅದೇಕೋ ಅನಾಯಾಳ ಮನಸ್ಸು ಒಪ್ಪಲಿಲ್ಲ.
ಅನಾಯ ಮೌನವಾಗಿ ನಿಂತದ್ದು ನೋಡಿ ಆಕರ್ಷ್, ಆನ್ಯ, ನಾನು ನಿನಗೆ ಅತ್ತೆ ಮಗ ಆಗ್ತೀನಿ. ನಿನಗೆ ಮೊದಲೇ ತಿಳಿಸಿದ್ದೇನಲ್ಲ, ನನ್ನ ನಿಜವಾದ ತಂದೆ ತಾಯಿ ಇವರಲ್ಲ. ನಾನು ಡ್ಯಾಡ್ ಎಂದು ಕರೆಯುವ ವಿಸ್ಮಯ್ ಅವರ ತಂಗಿಯ ಮಗ. ಬಹುಶಃ ಆಂಟಿ ತಪ್ಪು ತಿಳಿದು ಈ ಮದುವೆ ಬೇಡ ಅಂತಿದ್ದಾರೆ ಎಂದ. ಆನ್ಯ, ಏನಾಯ್ತು, ಇನ್ನು ಸುಮ್ಮನೆ ನಿಂತಿದ್ದೀಯಲ್ಲ? ಓ, ಶಾಕ್ ಆಯ್ತಾ? ಡ್ಯಾಡ್ ನಿನ್ನ ನಿಜವಾದ ಅಪ್ಪ ಎಂದು ತಿಳಿದು. ನಿನ್ನೆನೆ ಡ್ಯಾಡ್ ನನಗೆ ಹೇಳಿದರು, ರಾಶಿಕಾ ಆಂಟಿ ಮತ್ತು ಅವರು ಒಂದು ಕಾಲದಲ್ಲಿ ಬಹಳ ಪ್ರೀಸಿ ಪ್ರೀತಿಸುತ್ತಿದ್ದರು ಅಂತ. ಯಾವ ಕಾರಣಕ್ಕೋ ಬೇರೆ ಆಗಿದ್ದಾರೆ ಅಷ್ಟೇ. ತಾನಿಷ್ಟು ಮಾತನಾಡುತ್ತಿದ್ದರೂ ಅನಾಯ ಮೌನವಾಗಿ ಇರುವುದನ್ನು ನೋಡಿ, ಮಾತಾಡು ಅನಾಯ, ಏನಾಯ್ತು? I know it's shocking for you, ಆದರೆ ನಾವಿಬ್ಬರು ಇಷ್ಟು ಹತ್ತಿರದ ಸಂಬಂಧಿ ಎಂದು ತಿಳಿದು ಸಂತಸವಾಗ್ತಿದೆ ಎಂದ. ಅನಾಯ ಅವನತ್ತ ತಿರುಗಿ, ನನಗೆ ಯಾವ ಸಂತೋಷ ಆಗ್ತಿಲ್ಲ Akarsh, just leave it here itself, let's not talk about it ಎಂದಳು. ನೀನಿಷ್ಟು ದಿನ ತಿಳಿದುಕೊಳ್ಳಲು ಇಷ್ಟಪಡ್ತಿದ್ದ ವಿಷಯ ಹೇಳಿದರೂ ನಿನಗೆ ಯಾಕೆ ಖುಷಿ ಆಗ್ತಿಲ್ಲ? ಯಾಕೆ ಈ ಥರ ಇದೆಯಾ? ಆಕರ್ಷ್, ಅಪ್ಪ ಯಾರಂತ ಹೆತ್ತಾಯಿಗೆ ಮಾತ್ರವೇ ಗೊತ್ತಿರುವ ಸತ್ಯ. ಅದು ಬೇರೆಯವರು ಹೇಳಿದರೆ ಸರಿ ಇರಲ್ಲ. ಅದು ಕೆಲ ಬಾರಿ ಸಂಪೂರ್ಣ ಸತ್ಯ ಆಗದಿರಲು ಸಹ ಸಾಧ್ಯವಿದೆ. ಹಾಗಾಗಿ ನನ್ನಮ್ಮ ಹೇಳುವವರೆಗೆ ನಾನಿದ್ರ ಬಗ್ಗೆ ಅವರನ್ನು ಕೇಳಲ್ಲ. ಅದೇ ಥರ ಯಾರು ಏನೇ ಹೇಳಿದರೂ ನಾನು ಕೇಳಲ್ಲ. ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ಅನ್ಯ? ಟ್ರಸ್ಟ್ ಮೀ, ಡ್ಯಾಡ್ ನನಗೀ ವಿಷಯ ಹೇಳಿದ್ದು. ಬೇಕಾದರೆ ನೀನು ಡ್ಯಾಡ್ ಜೊತೆ ಮಾತಾಡು, ಅವರಿಗೂ ಸಹ ನೀನು ನೋಡಬೇಕು, ಮಾತಾಡಬೇಕು ಅಂತ ಅನ್ನಿಸ್ತಿದೆ. ಇಷ್ಟು ವರ್ಷ ಎನಿಸದೇ ಇರೋದು ಈಗ್ಯಾಕೆ ಅನಿಸ್ತಿದೆ ಆಕರ್ಷ್? ಇಷ್ಟು ವರ್ಷ ಎಲ್ಲಿದ್ರು? ತಾನು ಪ್ರೀತಿಸಿದ ಹುಡುಗಿ ತನ್ನ ಮಗುವಿಗೆ ತಾಯಾಗ್ತಿದ್ದಾಳೆ ಅಂತ ಗೊತ್ತಿದ್ರು ಯಾಕೆ ಅವಳನ್ನು ಬಿಟ್ಟು ಹೋದದ್ದು? ಕಾರಣ ಏನೇ ಇರಲಿ, ಹಾಗೆ ಬಿಟ್ಟದ್ದು ತಪ್ಪೇ. ಪ್ರೀತಿ ಸುಖಾಂತ್ಯ ಕಾಣದು ಎಂದಾಗ ಈ ರೀತಿ ಹದ್ದು ಮೀರಿ ವರ್ತಿಸಿ ಒಂದು ಜೀವದ ಜನನಕ್ಕೆ ಕಾರಣವಾಗಿ ತೊರೆದು ಹೋಗುವುದು ಎಷ್ಟು ಸರಿ? ನೋಡು ಆಕರ್ಷ್, ನನ್ನ ತಂದೆ ಯಾರಂತ ನನ್ನ ತಾಯಿಯೇ ಹೇಳಿದಾಗ ಮಾತ್ರ ನಾನು ನಂಬೋದು. ಇಷ್ಟು ವರ್ಷ ಇಲ್ಲದವರು ಈಗ ಇದ್ದಕ್ಕಿದ್ದಂತೆ ಬಂದು ಮಗಳೇ ಎಂದರೆ ಒಪ್ಪಿಕೊಳ್ಳಲು ನಾನು ಸಿದ್ಧಳಿಲ್ಲ. ಮಮ್ಮ ಒಪ್ಪಿಕೊಂಡ್ರೆ ಮಾತ್ರ ನನಗೆ ಅವರು ಅಪ್ಪ, ಇಲ್ಲ ಅಂದರೆ ನನಗೂ ಅವರಿಗೂ ಸಂಬಂಧವಿಲ್ಲ. Is that clear? ಅಷ್ಟು ಕಠೋರಳಾಗಬೇಡ ಅನ್ಯ, ದಯವಿಟ್ಟು ಅರ್ಥ ಮಾಡ್ಕೋ. ಡ್ಯಾಡ್ ಋತು ಮಮ್ಮನ್ ಮದುವೆ ಆದರೂ ಸಹ ಅವರ ಮಧ್ಯೆ ಏನಿಲ್ಲ. ಬೇರೆಯವರ ಕಣ್ಣಿಗೆ ಮಾತ್ರ ಗಂಡ ಹೆಂಡತಿಯ ಹಾಗೆ ಆದರ್ಶ ಜೀವನ ಮಾಡ್ತಾರೆ. ಆದರೆ ನಿಜಕ್ಕೂ ಅವರ ಮಧ್ಯೆ ಯಾವ ಸಂಬಂಧವಿಲ್ಲ. ಇದಕ್ಕೆ ಕಾರಣ ಡ್ಯಾಡ್ಗೆ ರಾಶಿಕಾ ಆಂಟಿ ಮೇಲಿರೋ ಪ್ರೀತಿನೇ ಕಾರಣ. ಯಾವಾಗಲೂ ಸಂತೋಷವಾಗಿ ಜಾಲಿಯಾಗಿರೋ ಡ್ಯಾಡ್ ಮುಖದಲ್ಲಿ ಯಾವುದೋ ಒಂದು ಬೇಸರ ಎದ್ದು ಕಾಣುತ್ತಿತ್ತು. ಆದರೆ ಈಗ ಅವರು ಎಷ್ಟು ಸಂತೋಷವಾಗಿದ್ದಾರೆ ಗೊತ್ತಾ, ನೀನು ಅವರ ಮಗಳು ಅಂತ ತಿಳಿದಾಗಿಂದ. ಪ್ಲೀಸ್ ಆನ್ಯ, ಅವರನ್ನು ದ್ವೇಷಿಸಬೇಡ.
ಪ್ರೀತಿ, ದ್ವೇಷ ಇದಕ್ಕೆಲ್ಲ ಏನರ್ಥ ಆಕರ್ಷ್? ಜೀವನದಲ್ಲಿ ಪ್ರೀತಿ ಎಂದಾದರೆ ದ್ವೇಷ ಸಹ ಇದೆ ಅಲ್ವಾ? ಅವರು ಮದುವೆ ಆದರೂ ಜೀವನ ಮಾಡದೇ ಇರೋದು ಅವರಿಗೆ ಬಿಟ್ಟಿರೋ ಚಾಯ್ಸ್. ಆದರೆ ಈಗ ನನ್ನ ಮೇಲೆ, ಮಾಮ್ ಮೇಲೆ ಹಕ್ಕು ಚಲಾಯಿಸಲು ಆಗದು. ಇಷ್ಟು ವರ್ಷ ನನಗೆ ಕುತೂಹಲ ಇತ್ತು, ಆದರೆ ಈಗ ಯಾಕಾದರೂ ಕುತೂಹಲ ಪಟ್ಟೆನೋ ಅಂತ ಅನಿಸ್ತಿದೆ. ಇಲ್ಲಿ ನಾನು ಮಾಮ್ ಕಾಣದ ವ್ಯಕ್ತಿಗಾಗಿ ಕಿತ್ತಾಡಿಕೊಂಡು ಇದ್ದರೆ ಅಲ್ಲಿ ಅವರು ತಮ್ಮದೇ ಸಂಸಾರದಲ್ಲಿದ್ದರು. ಅವರು ಹೇಗಿದ್ರು, ಈಗ ಹೇಗಿದ್ದಾರೆ, ಏನು ಬಯಸ್ತಿದ್ದಾರೆ ಅದು ನನಗೆ ಮುಖ್ಯವಲ್ಲ. ಅನಾಯ, ಒಮ್ಮೆ ಆಂಟಿ ಜೊತೆ ಸರಿಯಾಗಿ ಮಾತಾಡು, ನಿಮ್ಮ ನಿರ್ಧಾರ ಬದಲಾಯಿಸಿ. ಸಾಧ್ಯವಿಲ್ಲ ಆಕರ್ಷ್, ಮಾಮ್ ಮನಸ್ಸಿಗೆ ಇಷ್ಟವಿಲ್ಲದ ಯಾವುದನ್ನು ನಾನು ಮಾಡಲಾರೆ. ಒಂದು ವೇಳೆ ಆಂಟಿ ನಿನ್ನ ಮದುವೆ ಬೇರೆ ಹುಡುಗನ ಜೊತೆ ಮಾಡಿಸಲು ಮುಂದಾದರೆ ಆಗ್ತೀನಿ, ಏನೀಗ? Anaya, don't be a child, ನಾವಿಬ್ಬರೂ ಪ್ರೀತಿಸ್ತಿದೀವಿ, ನೆನಪಲ್ಲಿರಲಿ ಎಂದ ಕೋಪದಿಂದ. ಪ್ರೀತಿಸಿದವರು ಮದುವೆ ಆಗಲೇಬೇಕು ಅಂತಿಲ್ಲ ಅಲ್ವಾ? ಬೇರೆ ಆಗೋ ಹಲವಾರು ಕಾರಣ ಎದುರಾಗುತ್ತವೆ ಅಲ್ವಾ? ಹಾಗೆ ಈಗ ನಮಗೂ ಎದುರಾಗಿದೆ, ಬೇರೆ ಆಗೋಣ ಬಿಡು. ಶಟಪ್ ಅನಾಯ, ಹುಚ್ಚು ಅರ್ಥವಿಲ್ಲದ ಕಾರಣ ಎದುರುಗಿಟ್ಟು ನನ್ನಿಂದ ದೂರ ಆಗಬೇಡ please Anaya, I love you a lot. No Akarsh, ನಾನು ಮಾಮ್ನ ನಿರ್ಧಾರದ ವಿರುದ್ಧ ಹೋಗಲಾರೆ. ದಯವಿಟ್ಟು ಇಲ್ಲಿಗೆ ಈ ವಿಷಯ ನಿಲ್ಲಿಸು. Anaya, please stop this nonsense. ಯಾವಾಗಲೂ ಮಾಮ್ ಮಾಮ್ ಅಂತೀಯಲ್ಲ, ನಾನು ಸಹ ನಿನ್ನ ಜೀವನದಲ್ಲಿ ಒಬ್ಬ ಅನ್ನೋದು ಮರಿಬೇಡ, ನನ್ನಿಂದ ದೂರ ಆಗಬೇಡ ಆಕರ್ಷ್, ಇದೇ ನಮ್ಮ ಕೊನೆಯ ಭೇಟಿ ಎಂದವಳೆ ಹೊರಟು ಹೋದಳು. ನಿಜಕ್ಕೂ ಅನಾಯ ಆಕರ್ಷ್ ದೂರವಾದರೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.